ಮಧೂರು ಶ್ರೀ ಮದನಂತೇಶ್ವರ ವಿನಾಯಕ ದೇವಸ್ಥಾನದಲ್ಲಿ ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ಬಹು ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪಸೇವೆ ನಡೆದು ಭಕ್ತ ಜನರಿಗೆ ತುಂಬ ಸಂತೋಷ ಆಗುವ ರೀತಿಯಲ್ಲಿ ಮಧೂರು ಶ್ರೀ ಮದನಂತೇಶ್ವರ ವಿನಾಯಕ ದೇವರು ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಬೆಳಗಿನ ಉಪಹಾರ, ಚಹಾ, ಕಾಫಿ ಹಾಗೂ ಮಧ್ಯಾಹ್ನದ ಉಪಹಾರ, ಸಾಯಂಕಾಲ ತಿಂಡಿ ಚಹಾ, ರಾತ್ರಿ ಎರಡು ಗಂಟೆಯವರೆಗೆ ಕೂಡ ಊಟೋಪಚಾರವನ್ನು ಮಾಡಿ ಕಾರ್ಯಕರ್ತರು ತುಂಬ ಕಷ್ಟಪಟ್ಟು ಶ್ರೀ ದೇವಸ್ಥಾನದ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಈ ಉತ್ಸವ ಸಂದರ್ಭದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯವರು ತುಂಬ ಜಾಗ್ರತೆ ವಹಿಸಿರುವುದರಿಂದ ಯಾವುದೇ ಅಹಿತಕರ ಘಟನೆಗಳು ಹಾಗೂ ಅನಾರೋಗ್ಯ ಸಮಸ್ಯೆಗಳು ಬರಲಿಲ್ಲ. ಮಧೂರಿನಿಂದ ಸುಮಾರು ಕಾಸರಗೋಡಿನವರೆಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದರು. ಕುದಿಸಿ ತಣಿಸಿದ ನೀರನ್ನು ಈ ಹನ್ನೆರಡು ದಿವಸಗಳಲ್ಲಿ ಕೂಡ ಸಪ್ಲೈ ಮಾಡುವುದಕ್ಕೆ ಕಾರ್ಯಕರ್ತರ ಸಹಕಾರ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಮುಂದಾಲೋಚನೆಯು ತುಂಬ ಸಹಕಾರಿಯಾಗಿತ್ತು. ಇದು ಜನರಿಗೆ ತುಂಬ ಮೆಚ್ಚುಗೆಯನ್ನು ಪಡೆಯುವಲ್ಲಿ ಸಹಕರಿಸಿದೆ.
വിവിധ പരിപാടികളോടുകൂടി ആഘോഷിക്കുകയാണ്. എല്ലാ ഭക്തജനങ്ങളെയും.
ನಾವು ಕುಡಿನೀರು ಭಕ್ತರಿಗೆ, ಅಂದರೆ ಊರು ಪರವೂರು ದೂರದ ಊರಿಂದ ಬರುವ ಭಕ್ತಾದಿಗಳಿಗೆ ಕುಡಿನೀರಿನ ವ್ಯವಸ್ಥೆಯನ್ನು ನಾವು ಉತ್ತಮ ರೀತಿಯಲ್ಲಿ ಮಾಡಿದ್ದೆವು. ಮಧೂರು ಗ್ರಾಮ ಪಂಚಾಯತ್ ಅದೇ ರೀತಿಯಲ್ಲಿ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ, ಬ್ರಹ್ಮ ಕಲಶೋತ್ಸವ ಸಮಿತಿಯ ಪೂರ್ಣ ಸಹಕಾರದೊಂದಿಗೆ ನಾವು ಭಕ್ತಾದಿಗಳಿಗೆ ಶುದ್ಧವಾದ ಕುಡಿನೀರನ್ನು ಅದದು ಸ್ಥಳದಲ್ಲಿ ಬಿಸಿ ಮಾಡಿ, ಅಂದರೆ ಪೂರ್ತಿಯಾಗಿ ಕುದಿಸಿ ಅದಕ್ಕೆ ಜೀರಿಗೆಯನ್ನು ಹಾಕಿ ಅದನ್ನು ತಣಿಸಿ ನಾವು ಎಲ್ಲ ಭಕ್ತಾದಿಗಳಿಗೆ ನೀಡಿದ್ದೇವೆ. ಈಗಿನ ವಾತಾವರಣ ತುಂಬ ಸೆಕೆ ಬಿಸಿಲಿನ ಧಗೆ, ದೂರದಿಂದ ಅಂದರೆ ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ದೂರದಿಂದ ಭಕ್ತಾದಿಗಳು ನಡೆದುಕೊಂಡು ದೇವಸ್ಥಾನಕ್ಕೆ ಬರೋ ಕಾರಣ ಅವರಿಗೆ ಕುಡಿನೀರು ಅತ್ಯಂತ ಅವಶ್ಯಕವಾದ ಕಾರಣ ನಾವು ಈ ವ್ಯವಸ್ಥೆಯನ್ನು ಮಾಡಿದ್ದೆವು. ಕಳೆದ ಹನ್ನೆರಡು ದಿವಸಗಳಿಂದ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಇದರ ಪ್ರಯೋಜನವನ್ನು ಪಡೆದುಕೊಂಡು ನಮಗೆ ಅವರು ಪ್ರೀತಿಪೂರ್ವಕವಾಗಿ ಹರಸಿದ್ದಾರೆ. ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆದಂಥ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮಗೆ ಬಂದ ಎಲ್ಲರಿಗೂ ಆ ನೀರನ್ನು ನೀಡಲು, ಕುಡಿ ಶುದ್ಧವಾದ ಕುಡಿ ನೀರನ್ನು ಅವರಿಗೆ ನೀಡಲು ಆ ದೇವರು ನಮಗೆ ಅನುಗ್ರಹಿಸಿದ್ದಾನೆ. ಇದು ನಮಗೆ ಜೀವನದಲ್ಲಿ ಸಿಗುವ ಒಂದು ಸೌಭಾಗ್ಯ ಎಂದು ನಾವು ಎಣಿಸಿದ್ದೇವೆ.